ನಮಸ್ಕಾರ friends, my car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕೂಲೆಂಟ್ ಬಗ್ಗೆ ಹೇಳುತ್ತೇನೆ. ಈ ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಅದಕ್ಕೆ ಈ ವಿಡಿಯೋ ತಪ್ಪದೆ ಕೊನೆವರೆಗೂ. ಈಗ ವಿಡಿಯೋ ಶುರು ಮಾಡೋಣ. ನಮಗೆ ಹೇಗೆ ನೀರು ಅವಶ್ಯಕತೆ ಇದೆಯೋ ಹಾಗೆ ವಾಹನಗಳಿಗೆ ಕೂಲೆಂಟ್ ಅವಶ್ಯಕತೆ ಇದೆ. ನಾನು ಈಗ ಕೂಲೆಂಟ್ ಡಬ್ಬಿಯನ್ನು ಚೇಂಜ್ ಮಾಡುತ್ತೇನೆ. ನೋಡಿ, ಇದು ಮೊದಲನೆಯದು ಕೂಲೆಂಟ್ ಡಬ್ಬಿ ಹೇಗಿದೆ ಅಂತ. ಇದಕ್ಕೆ ಕೂಲೆಂಟ್ ಮತ್ತು ನೀರು ಮತ್ತೆ ಮಣ್ಣು ಮಿಕ್ಸ್ ಆಗಿತ್ತು, ಅದಕ್ಕೆ ನಾನು ಈ ಚೇಂಜ್ ಮಾಡಿದ್ದೆ. ಮತ್ತೆ ಕೂಲೆಂಟ್ ಎಷ್ಟಿದೆ ಅಂತ ಗೊತ್ತಾಗ್ತಾನೆ ಇರಲಿಲ್ಲ, ಅದಕ್ಕೆ ನಾನು ಚೇಂಜ್ ಮಾಡಿದ್ದೆ. ಬನ್ನಿ ಈಗ ಚೇಂಜ್ ಮಾಡುವ ಚೇಂಜ್ ಮಾಡಿದ ಕೂಲೆಂಟ್ ಡಬ್ಬಿ ತೋರಿಸುತ್ತೇನೆ. ಅದಕ್ಕೆ ಮತ್ತೆ ಈಗ ಕೂಲೆಂಟ್ ಮತ್ತೆ ಹಾಕಬೇಕು. ಮೊದಲೇ ಈಗ ಹಾಕಿದ ಕೂಲೆಂಟ್ ಅದು ಡೇಟ್ ಬಾರ್ ಆಗಿತ್ತು, ಅದೇ ಕೂಲೆಂಟ್ ಹಾಕಿದ್ದೆ. ಮೊದಲು ನನ್ನ ಹತ್ರ ಹತ್ತಿರ ಬರುವಾಗ ಫ್ರೆಶ್ ಇತ್ತು ಫ್ರೆಶ್ ಇತ್ತು. ಮತ್ತೆ ನಾನು ಕೂಲೆಂಟ್ ಬೇಕಂತ ಸೀಲ್ ಓಪನ್ ಮಾಡಿದ್ದೆ. ಒಂದು ಆರು ಆರು ತಿಂಗಳ ಮುಂಚೆ ಸೀಲ್ ಓಪನ್ ಮಾಡಿದ್ದೆ. ಅದು ಫುಲ್ ಪ್ಯಾಕ್ ಮಾಡಿ ಮಾಡಿಲ್ಲ, ಅದಕ್ಕೆ ಕೂಲೆಂಟ್ ವಿಸ್ಕಾಸಿಟಿ ಅದಕ್ಕೆ ಕಡಿಮೆ ಆಗಿದೆ. ನನ್ನ ಹತ್ತಿರ ಕೂಲೆಂಟ್ ಇಲ್ಲ ಕೂಲೆಂಟ್ ಇರಲಿಲ್ಲ, ಅದಕ್ಕೆ ನಾನು ಆ ಕೂಲೆಂಟನ್ನು ಯೂಸ್ ಮಾಡಿದ್ದೆ. ಮೊದಲನೆಯದು ಕೂಲೆಂಟ್. ಮತ್ತು ಈಗ ಫ್ರೆಶ್ ಕೂಲೆಂಟ್ ಡಬ್ಬಿಯನ್ನು ತಂದಿದ್ದೆ. ಇದು ನೋಡಿ ಫ್ರೆಶ್ ಕೂಲೆಂಟ್. ಬನ್ನಿ ಈಗ ಇಂಜನ್ ಕಡೆ ಹೋಗೋಣ. ಕೂಲೆಂಟ್ ಯಾವ ರೀತಿ ಇದೆ ಅಂತ ತೋರಿಸುತ್ತೇನೆ. ನೋಡಿ ಫ್ರೆಂಡ್ಸ್, ಕೂಲೆಂಟ್ ಕಲರ್ ಹೇಗಾಗಿದೆ ಅಂತ. ಒಂದೇ ಥರ ಹಳದಿ ಹಳದಿ ಆ ಥರ ಆಗಿದೆ. ವಿಸ್ಕೋಸಿಟಿನೂ ಕಡಿಮೆ ಆಗಿದೆ. ಇದನ್ನು ತೆಗೆದು ಬೇರೆ ಕೂಲೆಂಟ್ ಹಾಕೋಣ.
ಫ್ರೆಶ್ ಕೂಲೆಂಟ್ ಹಸುರಾಗಿರುತ್ತೆ. ಬನ್ನಿ ಈಗ ಹಾಕೋಣ. ನೋಡಿ, ಈಗ ಹೊಸ ಕೂಲೆಂಟ್ ಇದು. ನೋಡಿ, ಸೀಲ್ ಪ್ಯಾಕ್ ಆಗಿದೆ. ಸೀಲ್ ಬಿಚ್ಚೋಣ. ನೋಡಿ, ಈಗ ಹೊಸ ಫ್ರೆಶ್ ಕೂಲೆಂಟ್ ಅನ್ನು ಹಾಕಿದ್ದೇನೆ. ಹಳೆ ಕೂಲೆಂಟ್ ಅನ್ನು ತೆಗೆದು ಒಗೆದೆ. ಹಳೆ ಕೂಲೆಂಟ್ ಅನ್ನು ಹಾಕಿ ಯಾಕೆ ಕಂಜೂಸುತನ ಮಾಡೋದಂತ ಹೊಸ ಕೂಲೆಂಟ್ ಅನ್ನು ಹಾಕಿದ್ದೆ. ನೋಡಿ ಗೆಳೆಯರೆ, ಹೇಗೆ ಕಾಣ್ತಾ ಇದೆ ಅಂತ ನೋಡಿ. ಮುಂಚೆ ಈ ತರ ಕಾಣ್ತಾನೆ ಇರ್ಲಿಲ್ಲ. ಅದಕ್ಕೆ ನಾನು ಡಬ್ಬಿ ಚೇಂಜ್ ಮಾಡಿದ್ದೆ. ಯಾವತ್ತು ಕೂಲೆಂಟ್ ಹಾಕುವಾಗ ಕೂಲೆಂಟ್ ಮತ್ತು ಡಿಸ್ಟಿಲ್ ವಾಟರ್ ಅನ್ನ ಮಿಕ್ಸ್ ಮಾಡಿ ಹಾಕಿ, ಇಲ್ಲ ಇಲ್ಲ ಅಂದ್ರೆ ಇಂಜಿನ್ ಸೀಜ್ ಆಗುತ್ತೆ. ಓವರ್ ಹೀಟಿಂಗ್ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಬರೀ ನೀರು ಹಾಕಿದರೆ. ಕೂಲೆಂಟ್ ಮತ್ತೆ ಡಿಸ್ಟಿಲ್ ವಾಟರ್ ಹಾಕಿ, ಡಿಸ್ಟಲ್ ವಾಟರ್ ಹಾಕಿ ಮತ್ತು ಇದು ಕುಡಿಯುವ ನೀರು ಅಥವಾ ಬೋರ್ ನೀರು ಅದೆಲ್ಲ ಹಾಕಬೇಡಿ. ಡಿಸ್ಟಿಲ್ ವಾಟರ್ ಮತ್ತು ಕೂಲೆಂಟ್ ಹಾಕಿದರೆ ನಿಮ್ಮ ವಾಹನ ಸ್ನೇಹಿತನಾಗಿ ನಿಮ್ಮ ಜೊತೆನೇ ಇರುತ್ತೆ, ಏನೂ ಪ್ರಾಬ್ಲಮ್ ಕೊಡುವುದಿಲ್ಲ. ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ಮತ್ತೆ ಸಿಗುತ್ತೇನೆ. ಈ ವಿಡಿಯೋ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತು ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನೋಡಿ ಫ್ರೆಂಡ್ಸ್, ಹೇಗಾಗಿದೆ ಅಂತ. ಯಾರಾದರೂ ನೋಡಿದರೆ ಈ ಕಾರ ಬಹಳ ರನ್ನಿಂಗ್ ಆಗಿದೆ ಅಂತ ಹೇಳ್ತಾರೆ. ನೋಡಿದರೆ ಏನೂ ರನ್ನಿಂಗ್ ಆಗಿಲ್ಲ. ಇಲ್ಲ ಇಲ್ಲೇ ನೋಡಿ, ಹೊಂಡ, ಹೊಂಡದಲ್ಲಿ ನೀರು ತುಂಬಿ ಇಲ್ಲಿ ಗಾಡಿ ಹೋದರೆ ಆ ರಾಡಿ ಎಲ್ಲ ನನ್ನ ಗಾಡಿಯಲ್ಲೇ ಸುಡುತ್ತೆ. ಅದಕ್ಕೆ ಈ ತರ ಆಗ್ಬಿಟ್ಟಿದೆ. ಕಾರ್, ಬಸ್, ಟ್ರಕ್ ಓಡಿಸುವಾಗ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಕೊಳ್ಳಿ. ಇದು ನಿಮ್ಮ ಸುರಕ್ಷತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.